ಯೂಟ್ಯೂಬರ್ಸ್ಗಳಿಗೆ ಪ್ರತಿ ತಿಂಗಳು ಅವರ ಒಂದು ಚಾನಲ್ ಯಾವ ಥರ ಗ್ರೋ ಆಗಿದೆ, ಸೊ ಎಷ್ಟು ಜನಕ್ಕೆ ರೀಚ್ ಆಗಿದೆ, ಜೊತೆಗೆ ಏನಾದರೂ ಅಪ್ಡೇಟ್ಸ್ಗಳು ಬಂದಿದ್ದರೆ ಆ ಒಂದು ಮೇಲಲ್ಲಿ ಮೆನ್ಷನ್ ಮಾಡಿ ಕಳಿಸ್ತಾರೆ. ಸೇಮ್ ನನಗೂ ಅದೇ ಥರ ಜುಲೈದು ನನಗೆ ಮೇಲ್ ಬಂತು. ಸೊ ನಿಮಗೂ ಕೂಡ ಬಂದಿರುತ್ತೆ. ಇದರಲ್ಲಿ ತುಂಬ ವಿಷಯಗಳಿದೆ. ಸೊ ಅದನ್ನು ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ನಿಮ್ಮದು ಕೂಡ ಬಂದಿರುತ್ತೆ, ಓಪನ್ ಮಾಡ್ಕೊಂಡು ನೋಡ್ಕೊಳ್ಳಿ ಏನು ಬಂದಿದೆ ಅಂತ ಒಂದೊಂದಾಗಿ ನೋಡೋಣ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಮೇಲ್ನ ನೋಡೋಣ ಬನ್ನಿ. ಓಕೆ, ಸೊ ಇವಾಗ ನಾನು ಮೇಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಮೇಲಲ್ಲಿ ಫಸ್ಟು ನನಗೆ Lucky Likesh Yash your August creator monthly newsletter is here ಅಂತ ಕೊಟ್ಟಿದ್ದಾರೆ. ಅಂತಂದರೆ ಈ ಒಂದು ಮೇಲ್ ಏನಿದೆ ಇದು ನನ್ನ ಒಂದು ಲಾಸ್ಟ್ ಮಂತು ಆಯಿತಾ, ಜುಲೈ ಮಂತಲ್ಲಿ ನನ್ನ ಒಂದು ಚಾನಲ್ ಯಾವ ಥರ ಗ್ರೋ ಆಗಿದೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ ಅನ್ನೋದೆಲ್ಲ ಅವರು ಅಲ್ಲಿ ಲೀಸ್ಟ್ ಮಾಡಿ ಕಳಿಸಿದ್ದಾರೆ. ಸೊ ಬನ್ನಿ ಇದನ್ನು ನೋಡೋಣ. ಸೊ ನಿಮ್ಮದು ಕೂಡ ಈ ಥರ ಓಪನ್ ಮಾಡ್ಕೊಳ್ಳಿ, ಮೇಲ್ ಓಪನ್ ಮಾಡಿ ಅದರಲ್ಲಿ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು, Lucky Likesh Yash here is how your did last month and how your channel did last month ಅಂತ ಇದೆ. ಓಕೆ, ಸೊ ಇಲ್ಲಿ ಫಸ್ಟ್ನೇದಾಗಿ ನ್ಯೂ ಸಬ್ಸ್ಕ್ರೈಬರ್ಸು ನನಗೆ ಜುಲೈ ತಿಂಗಳಲ್ಲಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ, ಗ್ರೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಟೋಟಲ್ ವ್ಯೂಸ್ ಬಂದು ಆರು ಲಕ್ಷದ ಐವತ್ತ ಮೂರು ಸಾವಿರದ ನಾನ್ನೂರು ವ್ಯೂಸ್ ಬಂದಿದೆ. ಇಲ್ಲಿ next one point three million minutes watch ಮಾಡಿದ್ದಾರೆ ವಿಡಿಯೋನ, ಆಯಿತಾ. ಇದು ನನ್ನ ಒಂದು ಡೇಟಾ, ನನ್ನ ಒಂದು ಚಾನಲ್ಲು ಜುಲೈ ತಿಂಗಳಲ್ಲಿ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ನಿಮ್ಮ ಒಂದು ಚಾನಲ್ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಲಾಸ್ಟ್ ಒನ್ ಮಂತಲ್ಲಿ, ಆಯಿತಾ. ಸೊ ಈಗ ಇಷ್ಟಕ್ಕೆ ಇದು ಮುಗಿಯಲ್ಲ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಎಕ್ಸ್ಪ್ಲೋರ್ your status ಅಂತ ಅಂದ್ಬಿಟ್ಟು. ಇಲ್ಲಿ ನೀವು ನೋಡ್ಬೋದು, thank you your community for last month, snap a screenshot and share and compare your results with the previous month to track how fans are ಎಂಜ್ engaging ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ನಿಮ್ಮ ಒಂದು ಆಡಿಯನ್ಸ್ಗಳಿಗೆ ಸೊ ನೀವು thanks ಹೇಳಬೇಕು, ಯಾಕೆಂತಂದರೆ ಅವರಿಂದನೇ ಇದು ಒಂದು ಗ್ರೋತ್ ನಿಮಗೆ ಸಿಕ್ಕಿರುತ್ತೆ. ಸೊ ಅದನ್ನು ನೀವೊಂದು ಶೇರ್ ಮಾಡ್ಕೊಳ್ಳಿ ನಿಮ್ಮ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ, ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಯೂಟ್ಯೂಬಲ್ಲಿ ಕಮ್ಯುನಿಟಿ ಪೋಸ್ಟ್ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ನಾನು ಕೂಡ ಇದನ್ನು ಶೇರ್ ಮಾಡ್ತೀನಿ. ಆಮೇಲೆ ನಿಮ್ಮ ಲಾಸ್ಟ್ ಮಂತ್ ಆಯಿತಾ, ಜೂನಲ್ಲಿ ಯಾವ ಥರ ಪರ್ಫಾರ್ಮ್ ಮಾಡಿದೆ, ಜೂನ್ಗೂ ಜುಲೈಗೂ ಏನು ಕಂಪ್ಯಾರಿಸನ್ ಮಾಡ್ಕೊಂಡು ನೋಡಿ ಎಷ್ಟು ನಿಮ್ಗೆ ಇನ್ಕ್ರೀಸ್ ಆಗಿದ್ದಾರೆ ಅನ್ನೋದನ್ನ ಅವರಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದನ್ನು ಸೈಡ್ಗೆ ಇಡ್ತೀನಿ. ಸೊ ಇದನ್ನು ಪೋಸ್ಟ್ ಮಾಡ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕೆಲವೊಂದಷ್ಟು ಇಂಪಾರ್ಟೆಂಟ್ ಮೆಸೇಜ್ಗಳು ನಮಗೆ ಪ್ರತಿ ತಿಂಗಳು ಯೂಟ್ಯೂಬರು ಈ ಒಂದು ಮೇಲಲ್ಲಿ ಅಟ್ಯಾಚ್ ಮಾಡಿ ನಮಗೆ ಕಳಿಸ್ತಾರೆ. ಸೊ ಮೊದಲನೇದು ನೀವು ಇಲ್ಲಿ ನೋಡ್ಬೋದು, Lucky Likesh see what's the new this month ಅಂತ ಅಂದ್ಬಿಟ್ಟು ಈ ತಿಂಗಳಲ್ಲಿ ಏನು ಹೊಸ ಅಪ್ಡೇಟ್ಸ್ಗಳು ಬಂದಿದೆ ಅಂತ. ಸೊ ಇಲ್ಲಿ ಮೊದಲನೇದಾಗಿ ಅವರು ನಮಗೆ ನಮ್ಮ ಒಂದು ಚಾನಲ್ ಆಗಸ್ಟ್ ತಿಂಗಳಲ್ಲಿ ಗ್ರೋ ಆಗೋದಕ್ಕೆ ಕೊಡ್ತಾ ಇರುವಂಥ ಫಸ್ಟ್ ಟಿಪ್ಪು. ಸೊ ನೀವು ಇಲ್ಲಿ ನೋಡ್ಬೋದು, make music videos your with remix ಅಂತ ಕೊಟ್ಟಿದ್ದಾರೆ. ಸೊ ಅಂತಂದರೆ ಸೊ ಇವಾಗ ನೀವು ಶಾರ್ಟ್ಸ್ಗಳಿಗೆ ನೀವು ರೀಮಿಕ್ಸ್ ಮಾಡ್ಬೋದು. ಯಾವುದೇ ಒಂದು ಸಾಂಗ್ಗೆ ನೀವು ಅಲ್ಲಿ ಶೇರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ರೀಮಿಕ್ಸ್ ಆಪ್ಷನ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ನೀವು ಅದಕ್ಕೆ ರೀಮಿಕ್ಸ್ ಮಾಡ್ಬೋದು.
ಸೊ ಅದನ್ನು ಅವರಲ್ಲಿ ಐಡಿಯಾ ಕೊಟ್ಟಿದ್ದಾರೆ. ಆದಷ್ಟು ರೀಮಿಕ್ಸ್ಗಳನ್ನ ಮಾಡಿ ನಿಮ್ಮ ಒಂದು ಚಾನಲ್ ಗ್ರೋ ಆಗೋದಕ್ಕೆ ಅಂತ ಅವರಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಆಲ್ ಆದಷ್ಟು ಟ್ರೈ ಮಾಡಿ ಮಾಡೋದಕ್ಕೆ. ಆಮೇಲೆ next second tip, go live and connect with fans in real time ಅಂತ ಕೊಟ್ಟಿದ್ದಾರೆ. ಸೊ ಲೈವ್ ಸ್ಟ್ರೀಮಿಂದ ನೀವು ಗ್ಲೋಬಲಿ ನೀವು ಎಲ್ರಿಗೂ ಕೂಡ ರೀಚ್ ಆಗ್ಬೋದು. ಆದಷ್ಟು ಲೈವ್ ಸ್ಟ್ರೀಮ್ನ ಮಾಡಿ ಅಂತ ಇವರಲ್ಲಿ ನಮಗೆ ಐಡಿಯಾನ ಕೊಡ್ತಿದ್ದಾರೆ youtube ಅವರು. ಸೊ ಹಾಗೆ ನಿಮಗೂ ಕೂಡ ಅದೇ ಹೇಳ್ತೀನಿ. ಸೊ ಆದಷ್ಟು ಲೈವ್ ಸ್ಟ್ರೀಮ್ನ ಮಾಡಿ, ಅಟ್ಲೀಸ್ಟ್ ವಾರಕ್ಕೊಂದಾದರೂ ಲೈವ್ ಸ್ಟ್ರೀಮ್ನ ಮಾಡೋದಕ್ಕೆ ಟ್ರೈ ಮಾಡಿ. ಇದರಿಂದ ನಿಮ್ಮ ಒಂದು ಚಾನಲ್ ಗ್ರೋತು ಕೂಡ ಆಗುತ್ತೆ, ಜೊತೆಗೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳ ಜೊತೆ ಮಾತಾಡ್ದಂಗೂ ಕೂಡ ಆಗುತ್ತೆ, ಇಂಟ್ರಾಕ್ಷನ್ ಚೆನ್ನಾಗಿರುತ್ತೆ. ಓಕೆ, ಸೊ ಇದು ಕತೆ. ಆಮೇಲೆ ಇನ್ನು ಮೂರನೇ ಪಾಯಿಂಟಲ್ಲಿ check check out new tips to grow your channel ಅಂತ ಅಂದ್ಬಿಟ್ಟು, ಕ್ರಿಯೇಟರ್ ಟಿಪ್ಸ್ ಅಂತ ಅಂದ್ಬಿಟ್ಟು, ಸೊ ಒಂದು ಅವ್ರದ್ದೇ ಒಂದು ಒಂದು ಇದು ಮಾಡ್ತಾ ಇದ್ದಾರೆ, ಆಯಿತಾ. ಒಂದು ಏನೋ ಒಂಥರ ಪ್ಲ್ಯಾನ್ ಮಾಡಿ ಒಂದು youtube ಇಂಡಿಯಾದಲ್ಲಿ ಅವರು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಎಕ್ಸ್ಪ್ಲೋರ್ ಕ್ರಿಯೇಟರ್ ಟಿಪ್ಸ್ ಟು ಅಂತ ಇದು ನೋಡಿ, ಅಲ್ಲಿ ಕ್ಲಿಕ್ನ ಮಾಡಿದ್ರೆ ಅವ್ರ ಚಾನಲ್ ಓಪನ್ ಆಗುತ್ತೆ. ಸೊ ಅದರಲ್ಲಿ youtube ಅವರು ಅವಾಗವಾಗ ಏನಾದರೂ ಐಡಿಯಾಸ್ಗಳು ಅದು ಇದು ಏನಾದರೂ ಕ್ರಿಯೇಟರ್ಸ್ಗಳದ್ದು ವೀಡಿಯೋ ಮಾಡಿಸಿರ್ತಾರೆ. ಸೊ ಅದನ್ನು ನೀವು ನೋಡಿ ನಿಮ್ಮ ಒಂದು ಚಾನಲ್ ಗ್ರೋನ ಮಾಡ್ಕೊಳ್ಳೋದಕ್ಕೆ ಅದು ಹೆಲ್ಪ್ ಆಗುತ್ತೆ ಅಂತ ಅವರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಪಾಯಿಂಟಲ್ಲಿ ನೀವು ನೋಡ್ಬೋದು, dive into members only shorts ಅಂತ ಕೊಟ್ಟಿದ್ದಾರೆ. ಇದೇನಪ್ಪ ಅಂತಂದರೆ ಯಾರ್ಯಾರು ನಿಮ್ಮ ಒಂದು ಚಾನಲಲ್ಲಿ ಮೆಂಬರ್ಶಿಪ್ನ ತಗೊಂಡಿರ್ತಾರೆ, ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಪಕ್ಕ ಜಾಯಿನ್ ಬಟನ್ ಇದೆ ನೋಡಿ, ಆ ಮೆಂಬರ್ಶಿಪ್ ತಗೊಂಡಿರೋರಿಗೆ ಸಪ್ರೇಟಾಗಿ ಶಾರ್ಟ್ಸ್ಗಳನ್ನ ಅವ್ರಿಗೆ ಮಾತ್ರ ನೋಡೋ ಥರ ಮಾಡಿ ಅಂತ ಐಡಿಯಾ ಕೊಡ್ತಾ ಇದ್ದಾರೆ. ಅಂದರೆ ನೀವು ಹಾಕೋ ವೀಡಿಯೋ ಕೆಲವೊಂದಷ್ಟು ಶಾರ್ಟ್ಸ್ ವೀಡಿಯೋನ ಬರೀ ಮೆಂಬರ್ಸ್ಗಂತಲೇ ಮಾಡಿ, ಅದು ನಿಮ್ಮ ಒಂದು ಮೆಂಬರ್ಸ್ಗಳಿಗೆ ಖುಷಿ ಕೊಡುತ್ತೆ. ಸೊ ಅವ್ರಿಗೂ ಏನಾದರೂ ಸ್ವಲ್ಪ ಶೇರ್ ಮಾಡಿ, ಬಿಹೈಂಡ್ the scenes ಹಾಕಿ, ಫೂಟೇಜಸ್ಗಳು, ಕ್ಲಿಪ್ಸು ಮತ್ತು ಅಪ್ಕಮಿಂಗ್ ವೀಡಿಯೋಸ್ಗಳ ಬಗ್ಗೆ ಕೆಲವೊಂದಷ್ಟು ಮಾಹಿತಿ ಆ ಥರದನ್ನ ಅವ್ರಿಗೆ ಒಂದು ಅರ್ಲಿ ಆಕ್ಸೆಸ್ ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಇದನ್ನು ಕೂಡ ನಾನು ಮಾಡಬೇಕಾಗುತ್ತೆ, ಫೋಕಸ್ ಮಾಡ್ತೀನಿ ಇದನ್ನು. ನೆಕ್ಸ್ಟು ಕ್ರಿಯೇಟರ್ ಅಂತ ರೈಸು ಲಾಸ್ಟ್ ಮಂತಲ್ಲಿ. ಸೊ ಅಟ್ ಪ್ರೆಸೆಂಟ್ ಇವಾಗ ಪ್ರಿಯಾ ಲೈಫ್ ಕೋಚ್ ಅನ್ನೋರ್ದು ಚಾನಲ್ಲು ತುಂಬ ಗ್ರೋತಲ್ಲಿದೆ, ಸುಮ್ಮ ತುಂಬ ಚೆನ್ನಾಗಿ ರೀಚ್ ಆಗ್ತಿದ್ದಾರೆ ಅನ್ನೋದು ಅವರಲ್ಲಿ ಕೊಟ್ಟಿದ್ದಾರೆ. ಸೊ ಬೇಕಂತಂದರೆ ಅಲ್ಲಿ ಕ್ಲಿಕ್ನ ಮಾಡಿ ಚೆಕ್ಔಟ್ ಮಾಡ್ಬೋದು. ಸೊ ಕೆಳಗಡೆ ನಮಗೆ ತುಂಬ ಇಷ್ಟವಾದಂಥ ಒಂದು ಮೆಸೇಜ್ ಇಲ್ಲಿದೆ, keep up the great work, we are looking forward to seeing more from you and watching you grow, the YouTube team. ಆಯಿತಾ. ಸೊ ಇದು ನನಗೆ ಪರ್ಸ್ನಲಿ ತುಂಬ ಮೋಟಿವೇಟ್ ಮಾಡುತ್ತೆ. ಪ್ರತಿ ಮೇಲಲ್ಲೂ ಅಷ್ಟೇ youtube ಅವರು ನಮಗೆ ಅಲ್ಲಲ್ಲೇ ಹೇಳ್ತಾ ಇರ್ತಾರೆ ಪ್ರತಿ ಮೇಲಲ್ಲೂ, ಈ ಇದೇ ಥರ ಬೆಳೀತಾ ಇರಿ, ಇನ್ನೂ ಬೆಳೀರಿ ಅಂತ ಅದೊಂದು ಐಡಿಯಾ ಕೊಡ್ತಾ ಇರ್ತಾರೆ. ಸೊ ಅದು ನಮಗೊಂದು ಸ್ವಲ್ಪ ಮೋಟಿವೇಶನ್ ಕೊಡುತ್ತೆ. ಸೊ ಯಾವುದೇ ಒಂದು ಸಿಲ್ವರ್ ಪ್ಲೇ ಬಟನ್ ಬಂದಿದ್ರು ಅಷ್ಟೇ, ಅದರಲ್ಲೂ ಕೂಡ ಸರ್ಟಿಫಿಕೇಟಲ್ಲಿ ಕೆಳಗಡೆ ಅವ್ರು ಕೊಟ್ಟಿರ್ತಾರೆ, ಆಯಿತಾ. ಇದೇ ಥರ ಒಳ್ಳೆ ಗುಡ್ ವರ್ಕ್ನ ಕಂಟಿನ್ಯೂ ಮಾಡಿ, ಒಳ್ಳೇದಾಗಲಿ ಅಂತ. ಸೊ ಯಾರು ನಮ್ಗೆ ಕೆಟ್ಟದನ್ನು ಬಯಸ್ತಾರೋ ಗೊತ್ತಿಲ್ಲ, ಒಳ್ಳೇದನ್ನು ಬಯಸೋರು ನಮ್ಮ ಸಬ್ಸ್ಕ್ರೈಬರ್ಸು, ಅದು ಬಿಟ್ಟರೆ youtube ಟೀಮ್ ಅಷ್ಟೇ. ಅದು ಬಿಟ್ಟರೆ ಇನ್ಯಾರು ನಮಗೆ ಅಷ್ಟು ನಮಗೆ ನಾವು ಬೆಳೀಲಿ ಪರ್ಸ್ನಲಿ ಅಂತ ಯಾರೂ ಕೂಡ ಇಷ್ಟಪಡಲ್ಲ. ಸೊ ಸಬ್ಸ್ಕ್ರೈಬರ್ಸ್ ಲಿಸ್ಟಲ್ಲಿದ್ದಾರೆ ಅಂತಂದರೆ ಅವರು ನಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅಂತ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದವ್ರು ಏನು ಇಷ್ಟಪಡ್ತಾ ಇಲ್ಲ ಅಂತಲ್ಲ, ಸೊ ಅವ್ರಿಗೆ ಏನೋ ಸ್ವಲ್ಪ ಅಷ್ಟು ಇಂಪ್ರೆಸ್ ಆಗಿರಲ್ಲ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿರಲ್ಲ ಅಷ್ಟೇ. ಸೊ ಒಟ್ಟಿನಲ್ಲಿ ಒಳ್ಳೇದು ಬಯಸೋದು ಅವರೇ, ಆಯ್ತು ಆಯಿತಾ. ಸೊ ಇಷ್ಟನ್ನು ಹೇಳ್ತಾ ಈ ಒಂದು ಮೇಲ್ನ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಬಂದಿರುತ್ತೆ. ಆಮೇಲೆ ಇದನ್ನು ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಚಾನಲ್ ಯಾವ ಥರ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು video. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all.